ಅಭಿಮಾನಿಯಾಗಿದ್ದೀನಿ. ನನಗೆ ಬುದ್ಧಿ ಬಂದಾಗಿಂದನೂ ನಾನು RCBಗೆ ಸಪೋರ್ಟ್ ಮಾಡ್ತಾ ಇರೋದು. ನಮ್ಮ ಹುಡುಗರು RCB ಅಭಿಮಾನಿಗಳೇ, ಇವರು ಇಲ್ಲೇ ಇದ್ದಾರೆ. ಅವರು CSK ಮೇಲೆ 9 ರನ್ನಿಂದ ಗೆದ್ದಿರೋದು ತುಂಬ ಖುಷಿನೇ ಆಯಿತು. ಪ್ಲೇ ಆಫಿಗೆ ಕ್ವಾಲಿಫೈ ಆಗಿರೋದು ಅದು ಎಷ್ಟು ಖುಷಿ ಅಂದರೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ. ಇದೇನು ಇವತ್ತು ರಾಜಸ್ಥಾನ್ ಮೇಲೆ ಮ್ಯಾಚ್ ಐತೆ ಅಹಮದಾಬಾದಲ್ಲಿ. ಆಲ್ಮೋಸ್ಟ್ ಗೆಲ್ತಾರೆ ಅನ್ನೋ ಹೋಪು ತುಂಬ ಇದೆ. ಇರೋ ಬರೋ ಎಲ್ಲ ಕೆಲಸ ಬಿಟ್ಟು ನಾವು ಮ್ಯಾಚ್ ನೋಡ್ತೀವಿ, ಮ್ಯಾಚ್ ನೋಡ್ಕೊಂಡು ಕೂತ್ಕೊತೀವಿ. ಇವತ್ತು ಗೆದ್ರೇ ನಾಡ್ದು ಮತ್ತು SRH ಮೇಲೆ ಮ್ಯಾಚು, SRH ಮೇಲೆ ಗೆದ್ದರೆ ಇನ್ನೇನು ಫೈನಲ್ಲು. ಹೋಪ್ಫುಲಿ ಈ ವರ್ಷನಾರು ಕಪ್ ಹೊಡಿತಾರೆ ಅಂತ ಅಂದ್ಕೊಂಡಿದ್ವಿ. ಆಲ್ಮೋಸ್ಟ್ ಹೊಡಿತಾರೆ ಅನ್ನೋ ಭರವಸೆನೂ ಇದೆ. ಏನೇ ಹೇಳಂಗಿಲ್ಲ, ಜೈ RCB. ಇವಾಗ ಈ ವರ್ಷ ಬೀಳಬೇಕು. ಆ್ಯಕ್ಚುಲಿ ತುಂಬ ಟ್ರೋಲ್ ಮಾಡ್ತಾರೆ, ಏಟರ್ಸ್ಗಳಿದ್ದಾರೆ, ಅವರಿಗೆಲ್ಲ ಹೇಳ್ಬೇಕಲ್ವ.
ನಾನು RCBಯ ದೊಡ್ಡ ಅಭಿಮಾನಿ. ಎಷ್ಟು ಅಭಿಮಾನಿ ಅಂದರೆ ಅದು ಅಭಿಮಾನ ಎಷ್ಟಿದೆ ಅಂತ ಹೇಳ್ಕೊಳಕ್ಕಾಗಲ್ಲ. ಈಗ ಅಲ್ಲಿ ನನ್ನ ಫ್ರೆಂಡ್ ಇದ್ದಾನೆ, ಅವ್ನು CSK ಭಾರಿ ಅಭಿಮಾನಿ. ಧೋನಿ ಅಂದರೆ ಅವ್ನು ಬಿಟ್ಕೊಡಲ್ಲ. ಅವನಿಗೆ ಈಗ ಬೆಳಗ್ಗೆನೂ ಅದೇ ವಾದ ಮಾಡ್ಕೊತ ಬಂದ್ವಿ ಬೈಕಲ್ಲಿ ಇಬ್ಬರು ಬರಬೇಕಾದ್ರೆ. ಅವನಿಗೆ ಏನಂದರೆ CSK ಗೆಲ್ಲಬೇಕು, ಅವನಿಗಿನ್ನೂ ಅರಗಿಸ್ಕೊಳಕ್ಕಾಗ್ತಿಲ್ಲ RCB qualify ಆಗಿರೋದು. ನಾವು ಫಸ್ಟು ಏನಂದರೆ 8 ಮ್ಯಾಚ್ ಆಡಿ ಒಂದು ಗೆದ್ದಿದ್ವಿ. ಅದು ಆದರೂ ನಾವು 1% ಚಾನ್ಸ್ ಇದು ಅಷ್ಟೇ ಇದ್ದಿದ್ದು ನಮಗೆ. ಆದರೂ ನಾವು ಗೆಲ್ಲೇಬೇಕು ಅನ್ನೋದೊಂದು ವಿರಾಟ್ ಕೊಹ್ಲಿ ಅವರು ಏನಿದೆ ಇಂಡಿಯನ್ ಕ್ಯಾಪ್ಟನ್ಸಿ ಮಾಡಿ ಎಲ್ಲ ಮಾಡಿ ಅವರು ಗೆಲ್ಸ್ಕೊಂಬಂದಿದ್ದಾರೆ. ಜೈ RCB. ಇವತ್ತೇನು ಮ್ಯಾಚ್ ಇದೆ ಅಲ್ಲ RR ಮತ್ತು RCB, ಖಂಡಿತವಾಗ್ಲೂ ಇವತ್ತು RCBನೇ ಮ್ಯಾಚ್ ಗೆಲ್ಲೋದು. ನಾಳೆ SRH, ನಾಡ್ದು SRH ಮೇಲೂ ಅವರೇ ಗೆಲ್ಲೋದು, ಕಪ್ಪುನು ಅವರೇ ಗೆಲ್ಲೋದು. ಈ ಸಲ ಕಪ್ ನಮ್ಮದೇ. ಹುಡುಗಿರು ಗೆದ್ಮೇಲೆ ಹುಡುಗರು ಗೆಲ್ಲಲ್ವಾ? ಗೆದ್ದೇ ಗೆಲ್ತಾರೆ. ಜೈ RCB.
RCB match ಬಗ್ಗೆನಾ? ಗೆದ್ದೇ ಗೆಲ್ತಾರೆ. ಈ ಸಲ ಕಪ್ ನಮ್ಮದೇ ಪಕ್ಕ, confirm. RCB versus KKR final fix ಅದಂತ. ಆರಾಮ್ಸೆ ಗೆಲ್ತಾರೆ, ತೊಂದರೆ ಇಲ್ಲ ಸರ್. ಬಟ್ಲರ್ ಇಲ್ಲ ಅವ್ರ ಕಡೆ, ನಮ್ಮ ಕಡೆ ಬಾಯ್ಸ್ ಎಲ್ಲ ಫಾರ್ಮಲ್ಲಿದ್ದಾರೆ. ಆರಿಗೆ ಆರು ಗೆದ್ದು ಕ್ರೇಜಿಯಾಗಿ ಹೋಗ್ತಾ ಇದ್ದೀವಿ. ಗೆದ್ದೇ ಗೆಲ್ತೀವಿ, ಆರಾಮ್ಸೆ ಗೆಲ್ತೀವಿ. ಎಲ್ಲರೂ ಆಡ್ತಾರೆ, ಯಾರು ಆಡ್ತಿಲ್ಲ ಹೇಳ್ರಿ, ಎಲ್ಲರೂ ಆಡ್ತಿದ್ದಾರೆ. ಯಶ್ ದಯಾಳ್ ಹೋದ ಸೀಸನ್ ಹೆಂಗಿದ್ದ, ಈ ಸೀಸನ್ ಹೆಂಗಾಗಿದ್ದಾನೆ. ಗೆದ್ದೇ ಗೆಲ್ತೀವಿ. KKR ಮೇಲೆ ಫೈನಲ್ ಬಿದ್ದೇ ಬೀಳತ್ತೆ. ಕೊಹ್ಲಿ ಆಡ್ತಾನೆ ಇವತ್ತು ಸರ್. ಇವತ್ತು ಕೊಹ್ಲಿ, ಡುಪ್ಲೆಸಿಸ್, ಮ್ಯಾಕ್ಸ್ವೆಲ್ಲು, ಆಮೇಲೆ ಯಶ್ ದಯಾಳ್ ಬಾಲಿಂಗ್ ಚೆನ್ನಾಗಿರುತ್ತೆ, ಪಿಚ್ ಚೆನ್ನಾಗಿದೆ, ಅಹಮದಾಬಾದ್ ಪಿಚ್ ಅಲ್ಲ. ಯಶ್ ದಯಾಳ್ ಬಾಲಿಂಗ್ ಬೀಳತ್ತೆ, ಯಶ್ ದಯಾಳ್ ಬಾಲಿಂಗ್ ಬೀಳತ್ತೆ ಚೆನ್ನಾಗಿ. RCB ಗೆದ್ದೇ ಗೆಲ್ತಾರೆ. ಈ ಸಲ ಕಪ್ ನಮ್ಮದೇ.
ಇವತ್ತು ಎಲಿಮಿನೇಟರ್ ಮ್ಯಾಚ್ ಇದೆ, RCB versus Rajasthan. ಈ ತಿಂಗಳಲ್ಲಿ ಅವರು ರಾಜಸ್ಥಾನವ್ರು ಗೆದ್ದೇ ಇಲ್ಲ. ಅವ್ರು 5 ಮ್ಯಾಚ್ ಕಂಟಿನ್ಯೂಸ್ ಆಗಿ ಸೋತಿದ್ದಾರೆ, ನಾವು 6 ಮ್ಯಾಚ್ ಕಂಟಿನ್ಯೂಸ್ ಆಗಿ ಗೆದ್ದಿದ್ದೀವಿ. ಹಾಗಾಗಿ ಇವತ್ತು ನಾವೇ ಆನ್ ರೋವಲ್ಲಿ ನಾವು ಗೆಲ್ತೀವಿ, ಅವ್ರು ಹಂಗೆ ಸೋಲ್ತಾರೆ. ಮತ್ತು ನಾವು ಎಲಿಮಿನೇಟರ್ 2 ಅಲ್ಲಿ SRH ಮೇಲೆ ಗೆಲ್ತೀವಿ, ಮತ್ತು ಫೈನಲಲ್ಲಿ KKR ಮೇಲೆ ಗೆದ್ದು ಈ ಸಲ ಕಪ್ ಗೆಲ್ತೀವಿ. ಆಮೇಲೆ ಈ ಸಲ ಗರ್ಲ್ಸು ಗೆದ್ದಿದ್ದಾರೆ, ಬಾಯ್ಸು ಹಂಗೆ ಗೆಲ್ತಾರೆ, ಒಂದು ಹಿಸ್ಟ್ರಿ ಕ್ರಿಯೇಟ್ ಆಗುತ್ತೆ. ವಿರಾಟ್ ಕೊಹ್ಲಿ ಹೊಸ ಅಧ್ಯಾಯ ಅಂತ ಹೇಳಿದ್ದಕ್ಕೂ ಈ ಸಲ ಅದಕ್ಕೂ ಕರೆಕ್ಟ್ ಆಗುತ್ತೆ.
ನಾನು ಅಪ್ಪಟ ಧೋನಿ ಅಭಿಮಾನಿ. ಧೋನಿ ಬಿಟ್ಕೊಳೋ ಮಾತೇ ಇಲ್ಲ. ಆದರೆ ಧೋನಿ ಒಬ್ಬರು ಬೆಸ್ಟ್ ಫಿನಿಷರು. ಆದರೆ ಅವತ್ತು RCB ಮೇಲೆ ಫಿನಿಶ್ ಮಾಡೋಕ್ಕಾಗಿಲ್ಲ. ಈಗ ಚೆನ್ನೈ ಅಂತೂ ಗೆಲ್ಲಿಲ್ಲ. ಧೋನಿ ಲಾಸ್ಟ್ ಮ್ಯಾಚು ಅನ್ಕೊಂತೀವಿ, ಇನ್ನೊಂದು ಮ್ಯಾಚು ಇನ್ನೊಂದು ನೆಕ್ಸ್ಟ್ ಸೀಸನಿಗೆ ಅವ್ರು ಆಡ್ಬೋದು, ಆ ಥರ ಅದೇನು ಹೇಳಿಲ್ಲ. ಚೆನ್ನೈ ಅಂತೂ ಗೆಲ್ಲಿಲ್ಲ, RCB ಅವ್ರು ಗೆಲ್ಲೇಬೇಕು. 16 ವರ್ಷದ ಕನಸದು, ಗೆಲ್ಲೇಬೇಕು RCB. ಈಗ ಸತತ ಈಗ ಕಂಟಿನ್ಯೂ 8 ಮ್ಯಾಚಿಗೆ ಒಂದು ಮ್ಯಾಚ್ ಅಷ್ಟೇ ಗೆದ್ದಿದ್ದು, ಸತತ ಸೋಲಿದ್ರು, ಸೋತ್ಕೊಂಡು ಬಂದಿದ್ರು. ಈಗ ಗೆಲ್ಲೇಬೇಕು, ಗೆದ್ದೇ ಗೆಲ್ತಾರೆ.
ಗೆದ್ದರೆ ಒಂಥರ ಇಡೀ ಇಡೀ ಕರ್ನಾಟಕಕ್ಕೆ ಒಂಥರ ಹಬ್ಬ ಇದ್ದಂಗೆ. ಜೈ RCB.
ನನ್ನ ಹೆಸರು ಭರತ್ ಅಂತ. ನಾನು ಆ ಟೀಮ್ ಈ ಟೀಮ್ ಅಂತಲ್ಲ, ನಾನು ಪ್ರತಿಯೊಂದು ಮ್ಯಾಚ್ ಕೂಡ ನೋಡ್ತೀನಿ, ಪ್ರತಿಯೊಂದು ಟೀಮನ್ನು ಸಪೋರ್ಟ್ ಮಾಡ್ತೀನಿ. ಆದರೆ ಈ IPL ಅಂತ ಒಂದು ವಿಚಾರಕ್ಕೆ ಬಂದರೆ ನಾನು ಒಬ್ಬ ಕನ್ನಡಿಗನಾಗಿ RCBಗೆ ಸಪೋರ್ಟ್ ಮಾಡಲೇಬೇಕು. ಅವರು ಮೊದಲೇ ಹಾಫಲ್ಲಿ ಪ್ರತಿಯೊಂದು ಮ್ಯಾಚನ್ನು ಸೋಲ್ತಾ ಬಂದಾಗ ಒಂದು ಕಡೆ ನಮ್ಮೆಲ್ಲರಿಗೂ ಒಂಥರ ಕಾನ್ಫಿಡೆನ್ಸ್ ಕಳೆದೋಗಿತ್ತು, ಈ ಸಲ ಅವರು ಕ್ವಾಲಿಫೈ ಆಗೋದೇ ಇಲ್ಲ. ಆದರೆ ಯಾವಾಗ SRHಇಂದ ಅವರ ಒಂದು ವಿನ್ನಿಂಗ್ ಸ್ಟ್ರೀಕ್ ಶುರು ಮಾಡಿದ್ರು, ಕಂಟಿನ್ಯೂಸ್ 6 ಮ್ಯಾಚ್ ಗೆದ್ದು ಪ್ಲೇ ಆಫ್ ಸೆಲೆಕ್ಟ್ ಆದಾಗಲೇ ನಮಗೊಂದು ಕಾನ್ಫಿಡೆನ್ಸ್ ಬಂತು, ಈ ಸಲ ಇವರು ಕಪ್ ಹೊಡೆದೇ ಹೊಡಿತಾರೆ ಅಂತ. ಪ್ರತಿಯೊಬ್ಬರು ಕೂಡ ಫಾರ್ಮಲ್ಲಿದ್ದಾರೆ. ಇವತ್ತು ನಡೀತಾ ಇರೋ ಒಂದು RCB ಮತ್ತು ರಾಜಸ್ಥಾನ್ ರಾಯಲ್ಸ್ ಮ್ಯಾಚಿಂದ ರಾಜಸ್ಥಾನವ್ರ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ ಅವರು ಆಡಿರೋ ಒಂದು 3 ಮ್ಯಾಚನ್ನು ಕೂಡ ಸೋತಿದ್ದಾರೆ. ಇವರು 6ಕ್ಕೆ 6 ಕೂಡ ಗೆದ್ಕೊಂಡು ಇನ್ನೂ ಉತ್ಸಾಹದಿಂದ ಈ ಮ್ಯಾಚನ್ನು ಕೂಡ ಗೆದ್ದೇ ಗೆಲ್ತಾರೆ ಅಂತ ಹೇಳ್ತೀನಿ. ಹಾಗೆ ಇನ್ನೊಂದು ಬೇಜಾರಂದರೆ ಧೋನಿ ಅವರು ಈ IPLಲ್ಲಿ ಲಾಸ್ಟ್ ಮ್ಯಾಚಲ್ಲಿ ಗೆಲ್ಸೋಕ್ಕಾಗಿಲ್ಲ, ಅದೊಂದು ಕೂಡ ಬೇಜಾರಿದೆ. ಹಾಗೆ ಪ್ರತಿಯೊಂದು ಆಟಗಾರನು ಕೂಡ ಪ್ರೋತ್ಸಾಹಿಸಬೇಕು, ಪ್ರತಿಯೊಂದು ಕ್ರೀಡೆಯನ್ನು ಕೂಡ ಪ್ರೋತ್ಸಾಹಿಸಬೇಕು. ಹಾಗೆ ಈ IPLಲ್ಲೂ ಕೂಡ ನಾವು ಯಾವುದೇ ಟೀಮನ್ನು ಜರಿದೆ ಪ್ರತಿಯೊಂದು ತಂಡನೂ ಕೂಡ ಸಮಾನ ಭಾವದಿಂದ ಅನುಭವಿಸ್ಬೇಕು. ಹಾಗೆ ಒಬ್ಬ ಕನ್ನಡಿಗನಾಗಿ ನಾನು RCB ಈ ಸಲ ಕಪ್ ಗೆಲ್ಲದೇ ಗೆಲ್ಲಬೇಕು ಅಂತ ಹೇಳ್ತೀನಿ.
ವರ್ಷ ಆಯಿತು ಗೆದ್ದಿಲ್ಲ, ಬಟ್ ಆಡಿದೆಲ್ಲ ನೋಡಿದ್ರೆ ಗೆಲ್ಲಲ್ಲ ಅಂದ್ಕೊಂಡಿದ್ದೀವಿ. ಈ ಸರಿ ಸಖತ್ತಾಗಿ ಆಡಿದೆ. ಸೊ ಈ ಸರಿ ಕಪ್ ನಮ್ಮದೇ ಆಗಲಿ. So all the best RCB.
14 ಇಯರ್ಸಿಂದ RCB match ಗೆಲ್ಲಲಿಲ್ಲ, ಬಟ್ ವುಮೆನ್ IPLಲ್ಲಿ ನಾವೇ ಗೆದ್ದಿದ್ದು. ಸೊ ಪ್ರೌಡ್ ಮೂಮೆಂಟ್ ಆ್ಯಕ್ಚುಲಿ ಇದೆ. ಹಾಗೆ ಮೆನ್ಸ್ ಕೂಡ ಆಡ್ತಾರೆ ಅಂತ ಹೋಪ್ಸ್ ಇದೆ. ಬಟ್ ಸ್ಟಾರ್ಟಿಂಗಲ್ಲಿ ಸಖತ್ ಲೈಕ್ ಮ್ಯಾಚ್ ಎಲ್ಲ ಹೋಗಿ ಸಖತ್ ಬೇಜಾರಾಗಿತ್ತು. ಬಟ್ ಮತ್ತೆ ಮತ್ತೆ ಗೆಲ್ಲಿ ಮತ್ತೆ ಹೋಪ್ಸ್ ಇದೆ. ಪ್ಲೇ ಆಫ್ವರೆಗೂ ಬಂದಿದ್ದಾರೆ. Hope for the best.
ನಾನು ಬೇಸಿಕಲಿ RCB fan ಅಲ್ಲ, but still I have love for RCB ಒಂದು ಸೈಡ್ ಹಾರ್ಟಲ್ಲಿ. ಆ್ಯಂಡ್ ಈ ಸಲ ಗೆದ್ದಿರೋದು ನೋಡಿದ್ರೆ ನನಗೆ ಗೆಲ್ತಾರೆ, I mean ಇಷ್ಟು ಬ್ಯಾಕ್ ಟು ಬ್ಯಾಕ್ ಗೆದ್ದಿರೋದು ನೋಡಿದ್ರೆ ಈ ಸಲ ಗೆಲ್ತಾರೆ ಅನ್ನೋ ಒಂದು ಹೋಪ್ ಇದೆ. So all the best RCB.
ನಾನೇನು ಜಸ್ಟ್ RCB fan ಅಲ್ಲ, ಬಟ್ ಅವ್ರಿಗಿರೋ ಒಂದು ಫ್ಯಾನ್ ಬೇಸ್ ಆಗಿರ್ಬೋದು ಅಥವಾ ಒಂದು ಕ್ರೇಜ್ ಆಗಿರ್ಬೋದು, ಅವ್ರು ಏನು ಲೈಕ್ ಇಷ್ಟು ವರ್ಷದಿಂದ ಗೆದ್ದಿಲ್ಲ ಅಂದರೂ ಕೂಡ ಅಷ್ಟು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಈ ವರ್ಷ ಏನೋ ಒಂದು ಮಿರಾಕಲ್ ಥರ ಪ್ಲೇ ಆಫಿಗೆ ಸೆಲೆಕ್ಟ್ ಆಗಿದ್ದಾರೆ. ಸೊ ಈ ಫೈನಲ್ ಗೇಮಲ್ಲಿ ಅವ್ರು ವಿನ್ ಆಗಲಿ ಅಂತ ಹೇಳ್ತೀನಿ. All the best.
ನಮಗೆ ಕಪ್ ಸಿಕ್ಕಿಲ್ಲ, ಬಟ್ ಇಷ್ಟು ವರ್ಷ ಡಿಸಪಾಯಿಂಟ್ ಆದ್ರೂ ನಾವು ಹೋಪ್ಸ್ ಕಳ್ಕೊಂಡಿಲ್ಲ. We hope ಈ ವರ್ಷ ನಮ್ಮದೇ ಕಪ್ ಆಗತ್ತೆ ಅಂತ. We love RCB forever. So all the best RCB.
ನಮಗೆ ಕಪ್ ಬಂದಿಲ್ಲ. ಈ ಸರಿ ನಮಗೆ ಆ ಚಾನ್ಸ್ ಸಿಕ್ಕಿದೆ. ಫಸ್ಟಿಗೆ ಹೋಪೇ ಇರಲಿಲ್ಲ ಆಡ್ತಾರೆ ಅಂತ, ಬಟ್ ಇವಾಗ ಚೆನ್ನಾಗಿ ಆಡ್ತಿದ್ದಾರೆ. ಇನ್ನೂ ಚೆನ್ನಾಗಿ ಆಡಲಿ ಅಂತ ಹಾರೈಸ್ತೀನಿ. Okay, all the best RCB.
All the best RCB.